ಹಾಯ್ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಟ ಅಂಬರೀಷ್ ಹಾಗೂ ನಟಿ Geetha ಕಾಂಬಿನೇಷನ್ನಲ್ಲಿ ಮೂಡಿಬಂದ ಕನ್ನಡ ಚಿತ್ರಗಳು. ಸಿಡಿಲು 1984ರಲ್ಲಿ ತೆರೆಕಂಡಿತು. ಗೂಂಡಾಗುರು 1985ರಲ್ಲಿ ತೆರೆಕಂಡಿತು. ದೇವರೆಲ್ಲಿದ್ದಾನೆ 1985ರಲ್ಲಿ ತೆರೆಕಂಡಿತು. ಮಮತೆಯ ಮಡಿಲು 1985ರಲ್ಲಿ ತೆರೆಕಂಡಿತು. ಗಿರಿಬಾಲೆ 1985ರಲ್ಲಿ ತೆರೆಕಂಡಿತು. ಮಧುರ ಬಾಂಧವ್ಯ 1986ರಲ್ಲಿ ತೆರೆಕಂಡಿತು. ವಿಶ್ವರೂಪ 1986ರಲ್ಲಿ ತೆರೆಕಂಡಿತು. ಮೃಗಾಲಯ 1986ರಲ್ಲಿ ತೆರೆಕಂಡಿತು. ಅಂತಿಮ ತೀರ್ಪು 1987ರಲ್ಲಿ ತೆರೆಕಂಡಿತು. ಬಜಾರ್ ಭೀಮಾ 1987ರಲ್ಲಿ ತೆರೆಕಂಡಿತು. ಇನ್ಸ್ಪೆಕ್ಟರ್ ಕ್ರಾಂತಿಕುಮಾರ್ 1987ರಲ್ಲಿ ತೆರೆಕಂಡಿತು. ರಾಮಣ್ಣ ಶಾಮಣ್ಣ 1988ರಲ್ಲಿ ತೆರೆಕಂಡಿತು. ಅರ್ಜುನ್ 1988ರಲ್ಲಿ ತೆರೆಕಂಡಿತು. ಸಂಸಾರ ನೌಕೆ 1989ರಲ್ಲಿ ತೆರೆಕಂಡಿತು. ಇದಿಷ್ಟು ನಟ ಅಂಬರೀಷ್ ಹಾಗೂ ನಟಿ Geetha ಕಾಂಬಿನೇಷನ್ನಲ್ಲಿ ಮೂಡಿಬಂದ ಕನ್ನಡ ಚಿತ್ರಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.